ಕನ್ನಡದ ಪ್ರಸಿದ್ಧ 50 ವಚನಕಾರರು ಹಾಗೂ ಅವರ ಅಂಕಿತನಾಮವನ್ನು ಹೇಳ್ತಾ ಇದ್ದೀನಿ. 1. ಜೇಡರ ದಾಸಿಮಯ್ಯ, ಇವರ ಅಂಕಿತನಾಮ ರಾಮನಾಥ. 2. ಅಲ್ಲಮ ಪ್ರಭು, ಇವರ ಅಂಕಿತನಾಮ ಗುಹೇಶ್ವರ. 3. ಬಸವಣ್ಣ, ಇವರ ಅಂಕಿತನಾಮ ಕೂಡಲ ಸಂಗಮದೇವ. 4. ಅಕ್ಕ ಮಹಾದೇವಿ, ಇವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. 5. ಮುಕ್ತಾಯಕ್ಕ, ಇವರ ಅಂಕಿತನಾಮ ಅಜಗಣ್ಣ. 6. ಚನ್ನಬಸವಣ್ಣ, ಇವರ ಅಂಕಿತನಾಮ ಕೂಡಲ ಚೆನ್ನಸಂಗಯ್ಯ. 7. ಅಂಬಿಗರ ಚೌಡಯ್ಯ, ಇವರ ಅಂಕಿತನಾಮ ಅಂಬಿಗರ ಚೌಡಯ್ಯ. 8. ಮಡಿವಾಳ ಮಾಚಯ್ಯ, ಇವರ ಅಂಕಿತನಾಮ ಕಲಿದೇವರ ದೇವ. 9. ಗಂಗಾಂಬಿಕೆ, ಇವರ ಅಂಕಿತನಾಮ ಗಂಗಾಪ್ರಿಯ ಕೂಡಲ ಸಂಗಮ. 10. ನೀಲಾಂಬಿಕೆ, ಇವರ ಅಂಕಿತನಾಮ ಸಂಗಯ್ಯ. 11. ಆದಯ್ಯ, ಇವರ ಅಂಕಿತನಾಮ ಸೌರಾಷ್ಟ್ರ ಸೋಮೇಶ್ವರ. 12. ಡೋಹಾರ ಕಕ್ಕಯ್ಯ, ಇವರ ಅಂಕಿತನಾಮ ಅಭಿನವ ಮಲ್ಲಿಕಾರ್ಜುನ. 13. ಮೋಳಿಗೆ ಮಾರಯ್ಯ, ಇವರ ಅಂಕಿತನಾಮ ನಿಕಳಂಕ ಮಲ್ಲಿಕಾರ್ಜುನ. 14. ಸೊನ್ನಲಿಗ ಸಿದ್ದರಾಮ, ಇವರ ಅಂಕಿತನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. 15. ಮಧುವಯ್ಯ, ಇವರ ಅಂಕಿತನಾಮ ಆರ್ಕೇಶ್ವರಲಿಂಗ. 16. ಅಮ್ಮುಗೆ ರಾಯಮ್ಮ, ಇವರ ಅಂಕಿತನಾಮ ಅಮ್ಮುಗೇಶ್ವರ. 17. ನೀಲಮ್ಮ, ಇವರ ಅಂಕಿತನಾಮ ಬಸವ. 18. ಅಕ್ಕಮ್ಮ, ಇವರ ಅಂಕಿತನಾಮ ರಾಮೇಶ್ವರಲಿಂಗ. 19. ಸಿದ್ಧಬುದ್ಧವ್ಯಗಳ ಪುಣ್ಯಸ್ತ್ರೀ ಕಾಳವ್ವೆ, ಇವರ ಅಂಕಿತನಾಮ ಭೀಮೇಶ್ವರ.
20. ಸೂಳೆ ಸಂಕವ್ವ ಇವರ ಅಂಕಿತನಾಮ ನೇರ್ಲಜೇಶ್ವರ. 21. ಕದಿರ ಕಾಯಕದ ಕಾಳವ್ವೆ ಇವರ ಅಂಕಿತನಾಮ ಗುಮ್ಮೇಶ್ವರ. 22. ರೇವಮ್ಮೆ ಇವರ ಅಂಕಿತನಾಮ ನೀರಂಗಲಿಂಗ. 23. ಗುಡ್ಡವ್ವೆ ಇವರ ಅಂಕಿತನಾಮ ನಿಂಬೇಶ್ವರ. 24. ವೀರಮ್ಮ ಇವರ ಅಂಕಿತನಾಮ ಶಾಂತೇಶ್ವರ ಪ್ರಭುವೆ. 25. ಬಾಚಿಕಾಯದ ಕಾಳವ್ವೆ ಇವರ ಅಂಕಿತನಾಮ ಕರ್ಮಹರ ಕಾಳೇಶ್ವರ. 26. ಕೇತಲದೇವಿ ಇವರ ಅಂಕಿತನಾಮ ಕುಂಬೇಶ್ವರ. 27. ರೇಚವ್ವೆ ಇವರ ಅಂಕಿತನಾಮ ನಿಜಶಾಂತೇಶ್ವರ. 28. ಕಾಮಮ್ಮ ಇವರ ಅಂಕಿತನಾಮ ನಿರ್ಭೀತಿ ನಿಜಲಿಂಗದಲ್ಲಿ. 29. ಲಕ್ಷ್ಮಮ್ಮ ಇವರ ಅಂಕಿತನಾಮ ಅಗಜೇಶ್ವರ ಲಿಂಗವು. 30. ಗಂಗಮ್ಮ ಇವರ ಅಂಕಿತನಾಮ ಗಂಗೇಶ್ವರ ಲಿಂಗದಲ್ಲಿ. 31. ಮಸಣಮ್ಮ ಇವರ ಅಂಕಿತನಾಮ ನಿಜಗುಣೇಶ್ವರ ಲಿಂಗದಲ್ಲಿ. 32. ರೇಖಮ್ಮ ಇವರ ಅಂಕಿತನಾಮ ಶ್ರೀ ಗುರು ಸಿದ್ಧೇಶ್ವರ. 33. ಉರಿಲಿಂಗಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ಇವರ ಅಂಕಿತನಾಮ ಉರಿಲಿಂಗಪೆದ್ದಿಗಳರಸ. 34. ಗಣೇಶ ಮಸಣಯ್ಯಗಳ ಪುಣ್ಯಸ್ತ್ರೀ ಇವರ ಅಂಕಿತನಾಮ ಮಸಣಯ್ಯ ಪ್ರಿಯ ಗಜೇಶ್ವರ. 35. ಕದಿರರೇಮವ್ವೆ ಇವರ ಅಂಕಿತನಾಮ ರೆಮ್ಮಿಯೂಡೆಯ ಗುಮ್ಮೇಶ್ವರ. 36. ಗೊಗ್ಗವ್ವೆ ಇವರ ಅಂಕಿತನಾಮ ನಾಸ್ತಿನಾಥ. 37. ಅಕ್ಕನಾಗಮ್ಮ ಇವರ ಅಂಕಿತನಾಮ ಸಂಗನ ಬಸವಣ್ಣ. 38. ಸತ್ಯಕ್ಕ ಇವರ ಅಂಕಿತನಾಮ ಶಂಭುಜಕೇಶ್ವರ. 39. ಮೋಳಿಗೆ ಮಹಾದೇವಿ ಇವರ ಅಂಕಿತನಾಮ ನಿಷ್ಕಳಂಕ ಮಲ್ಲಿಕಾರ್ಜುನ ಲಿಂಗ.
40 ಲಿಂಗಮ್ಮ ಇವರ ಅಂಕಿತನಾಮ ಅಪ್ಪಣ್ಣಪ್ರಿಯ ಚನ್ನಬಸವಣ್ಣ. 41 ನಿಜಗುಣ ಶಿವಯೋಗಿ ಇವರ ಅಂಕಿತನಾಮ ಶಂಭುಲಿಂಗ. 42 ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಇವರ ಅಂಕಿತನಾಮ ಶ್ರೀವಿದ್ಯಾ.
42 ಶ್ರೀ ಪುಟ್ಟರಾಜ ಗವಾಯಿಗಳು.
ಇವರ ಅಂಕಿತನಾಮ ಗುರುಕುಮಾರ ಪಂಚಾಕ್ಷರೇಶ್ವರ. 44 ಆಯ್ದಕ್ಕಿ ಲಕ್ಕಮ್ಮ ಇವರ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ. 45 ಅಪ್ಪಿದೇವಯ್ಯ ಇವರ ಅಂಕಿತನಾಮ ವರದ ಮಹಾಲಿಂಗ. 46 ಅವಸರದ ರೇಖಣ್ಣ ಇವರ ಅಂಕಿತನಾಮ ಸದ್ಯೋಜಾತಲಿಂಗ. 47 ಕನ್ನಡಿ ಕಾಯಕದ ಅಮ್ಮಿದೇವಯ್ಯ ಇವರ ಅಂಕಿತನಾಮ ಚನ್ನಬಸವಣ್ಣಪ್ರಿಯ ಕಮಲೇಶ್ವರ. 48 ಸೊಡ್ಡಳ ಬಾಚೇಶ್ವರ ಇವರ ಅಂಕಿತನಾಮ ಸೊಡ್ಡಳ. 49 ಹೆಂಡದ ಮಾರಯ್ಯ ಇವರ ಅಂಕಿತನಾಮ ಧರ್ಮೇಶ್ವರಲಿಂಗ. 50 ಪರಂಜ್ಯೋತಿ ಇವರ ಅಂಕಿತನಾಮ ವರಣಗಣ ಗುರುವೀರೇಶ ಪರಂಜ್ಯೋತಿ. ಧನ್ಯವಾದಗಳು.